ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. N M M S ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡನೇ ಪತ್ರಿಕೆ ಸ್ಯಾಟಲ್ಲಿ ಸಮಾಜ ವಿಜ್ಞಾನದ ಆ ಸಮಾಜ ವಿಜ್ಞಾನದಲ್ಲಿ ಇವತ್ತು ಎಂಟನೇ ಪಾಠ ಪೌರ ಮತ್ತು ಪೌರತ್ವ ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇಪ್ಪತ್ತೊಂಬತ್ತು ಕ್ವಶನ್ಸ್ ಅನ್ನ ತಂದಿದ್ದೀವಿ. ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. N M M S ಪರೀಕ್ಷೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಮಾಜ ವಿಜ್ಞಾನದನ್ನು ಒತ್ತಿ ನೋಡ್ಬೋದು. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಿ, ಚಾನಲನ್ನು subscribe ಜೊತೆಗೆ ಬೆಲ್ ಐಕಾನ್ ಅನ್ನು ಅವಶ್ಯವಾಗಿ ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ನಮ್ಮದೊಂದು study with parashuram ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ನಾವು ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ಹಿಂದಿ, ವಿಜ್ಞಾನ ಮತ್ತು ಎಸ್ ಎಸ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದೀವಿ. ಜೊತೆಗೆ ಹಿಂದಿ, ಸೈನ್ಸ್ ಮತ್ತು ಎಸ್ ಎಸ್ನಲ್ಲಿ ಕ್ವಶನ್ ಆನ್ಸರ್ಸ್ ವಿಡಿಯೋಗಳು ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ತಪ್ಪದೆ ನೋಡಿ. ಎಫ್ ಎ ಎಸ್ ಎ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಸ್ಗಳು ಸಹಿತ ಇದ್ದಾವೆ. ಸೊ ಒಂದ್ಸಾರಿ ಹೋಗಿ ಪ್ಲೇಲಿಸ್ಟ್ಗೆ ಭೇಟಿ ನೀಡಿದ್ದೇ ಆದರೆ ತಮಗೆ ಬೇರೆ ಬೇರೆ ವಿಷಯಗಳ ಬೇರೆ ಬೇರೆ ತರಗತಿಗಳ ವಿಡಿಯೋಗಳನ್ನು ತುಂಬ ಬೆನಿಫಿಟ್ ಆಗಿರ್ತಕ್ಕಂಥದ್ದು ಸಿಗತ್ತೆ. ಇವತ್ತು ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಎಂಟನೇ ಪಾಠ ಇತ್ತು, ಪೌರ ಮತ್ತು ಪೌರತ್ವ ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇಪ್ಪತ್ತೊಂಬತ್ತು ಪ್ರಶ್ನೆಗಳನ್ನ. ಪ್ರಶ್ನೆ ಒಂದಿತ್ತು, ಯಾರ ಕಾಲದಲ್ಲಿ ಪೌರತ್ವ ಪದಕ್ಕೆ ಸಂಕುಚಿತ ಅರ್ಥ ಇತ್ತು? ಉತ್ತರ ಗ್ರೀಕರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ಗ್ರೀಕರ ಕಾಲದಲ್ಲಿ ಪೌರರು ಎಂದರೆ ಯಾರು? ರಾಜ್ಯದ ಆಡಳಿತದಲ್ಲಿ ಸಕ್ರಿಯ ಪಾತ್ರ ವಹಿಸುವವರನ್ನ ಮಾತ್ರ ಪೌರರು ಅಂತ ಗ್ರೀಕರ ಕಾಲದಲ್ಲಿ ಕರೀತಿದ್ರು. ಗ್ರೀಕರ ಕಾಲದಲ್ಲಿ ಇವರು ಪೌರರು ಆಗಿರಲಿಲ್ಲ. ಇಲ್ಲಿ ಸ್ತ್ರೀಯರು, ಗುಲಾಮರು, ಕಾರ್ಮಿಕರು, ಮಕ್ಕಳು, ವಿದೇಶಿಯರು, ವ್ಯಾಪಾರಿಗಳು ಇದ್ದಾರೆ. ಸೊ ಇವರು ಗ್ರೀಕರ ಕಾಲದಲ್ಲಿ ಪೌರರು ಆಗಿರಲಿಲ್ಲ. ಪ್ರಶ್ನೆ ನಾಲ್ಕು, ಆಧುನಿಕ ಕಾಲದಲ್ಲಿ ಪೌರರು ಅಂದ್ರೆ ಯಾರು? ಒಂದು ನಾಗರಿಕ ಸಮಾಜದ ಅಥವಾ ರಾಜ್ಯದ ಸದಸ್ಯತ್ವವನ್ನು ಹೊಂದಿ ತಾನು ವಾಸಿಸೋ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯ ನೀಡುವ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ವ್ಯಕ್ತಿಗೆ ಪೌರ ಅಂತ ಕರೀತಾರೆ. ಪ್ರಶ್ನೆ ಐದು, ಪೌರ ಪದಕ್ಕೆ ವ್ಯಾಚಲ್ ನೀಡಿದ ವ್ಯಾಖ್ಯೆ ಯಾವುದು? ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಮಾನವಾಗಿ ಅನುಭೋಗಿಸುವನೇ ಪೌರ ಅಂತ ವ್ಯಾಚಲ್ ಏನ್ ಮಾಡಿದ್ದಾರೆ, ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಪೌರ ಅಂದ್ರೆ ಯಾರು? ಒಂದು ರಾಜ್ಯಕ್ಕೆ ಸಂಬಂಧಿಸಿದ ಹಾಗೂ ಅಲ್ಲಿ ವಾಸಿಸ್ತಕ್ಕಂಥ ಜನರನ್ನ ಆ ರಾಜ್ಯದ ಪೌರರು ಅಂತ ಕರೀತಾರೆ.
ಮುಂದೆ ಪ್ರಶ್ನೆ ಏಳು, ಪೌರರಿಗಿರುವ ಅನುಕೂಲಗಳು ಏನು? ಪೌರರಿಗೆ ರಾಷ್ಟ್ರದ ಭದ್ರತೆ ಮತ್ತು ರಕ್ಷಣೆ ಸಿಗ್ತದ, ಶಾಂತಿಯುತ ಜೀವನ ನಡೆಸಲಿಕ್ಕೆ ಅನುಕೂಲ ಅದ, ಸಮಾಜ ಕಲ್ಯಾಣ ಯೋಜನೆ ಅಡಿ ವಿವಿಧ ಸೌಲಭ್ಯಗಳನ್ನು ಪಡಿಬಹುದು, ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭೋಗಿಸಬಹುದು, ರಾಜ್ಯ ನೀಡುವ ಮೂಲಭೂತ ಹಕ್ಕುಗಳನ್ನು ಅನುಭವಿಸಬಹುದು, ಚುನಾವಣೆ ಪಾಲ್ ಚುನಾವಣೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ, ರಾಷ್ಟ್ರದ ವಿವಿಧ ಸ್ಥಾನಗಳನ್ನು ಅಲಂಕರಿಸಲು ಸಹಿತ ಏನ್ ಮಾಡ್ತಾರಪ್ಪ ಅಂದ್ರೆ ಅವಕಾಶ ಸಿಗ್ತದ. ಸಾರ್ವಜನಿಕ ಸೇವೆಗಳಿಗೆ ನೇಮಕಾತಿ ಸಹಿತ ಹೊಂದಲಿಕ್ಕೆ ಅರ್ಹತೆಯನ್ನು ಪಡಿತಾರೆ. ಪೌರ ಮತ್ತು ವಿದೇಶಿ ನಡುವಿನ ವ್ಯತ್ಯಾಸ ಏನು ಅಂತ ಮುಂದಿನ ಪ್ರಶ್ನೆ ಇತ್ತು. ಪೌರ ದೇಶದ ಶಾಶ್ವತ ನಿವಾಸಿ, ವಿದೇಶಿ ದೇಶದ ತಾತ್ಕಾಲಿಕ ನಿವಾಸಿ. ಪೌರರಿಗೆ ಎಲ್ಲ ಹಕ್ಕುಗಳು ಲಭ್ಯ, ವಿದೇಶಿಯರಿಗೆ ಯಾವುದೇ ಹಕ್ಕುಗಳು ಸಿಗೋದಿಲ್ಲ. ಪೌರ ರಾಜ್ಯಕ್ಕೆ ನಿಷ್ಠೆ ತೋರ್ಪಡಿಸ್ತಾನೆ, ಬಟ್ ವಿದೇಶಿ ಕಾನೂನನ್ನು ಗೌರವಿಸಿ ಪಾಲಿಸ್ತಾನೆ. ಪೌರ ಕಾನೂನು ಬಾಹಿರ ಚಟುವಟಿಕೆಯಲ್ಲಿದ್ದರೆ ದೇಶದಿಂದ ಹೊರಹಾಕೋದಿಲ್ಲ, ಬಟ್ ವಿದೇಶಿ ಕಾನೂನು ಬಾಹಿರ ಚಟುವಟಿಕೆಯಲ್ಲಿದ್ದರೆ ದೇಶದಿಂದ ಹೊರಹಾಕ್ತಾರೆ. ಪ್ರಶ್ನೆ ಒಂಬತ್ತು, ಯಾವುದೇ ರಾಜ್ಯದ ಪೌರನಾಗಿದ್ದು ತಾತ್ಕಾಲಿಕವಾಗಿ ಬೇರೊಂದು ದೇಶದಲ್ಲಿ ನೆಲೆಸಿದವರನ್ನ ಏನಂತ ಕರೀತಾರೆ? ವಿದೇಶಿಯರು ಅಂತ ಕರೀತಾರೆ. ಪೌರತ್ವ ಪಡೆಯುವ ವಿಧಾನಗಳು ಯಾವುವು ಅಂತ ಕೇಳಿದರೆ, ಒಂದು ಜನನ ಮೂಲಕ, ಎರಡನೇದು ದೇಶೀಕರಣದ ಮೂಲಕ. ಜನನ ಮೂಲಕ ಪೌರತ್ವ ಪಡೆಯುವುದು ಅಂದ್ರೆ ಏನು? ಅಂದ್ರೆ ಒಂದು ರಾಜ್ಯದಲ್ಲಿ ಜನನವಾದರೆ ಪೌರತ್ವ ಪಡೆಯಲು ಅರ್ಹ. ದೇಶೀಕರಣ ಮೂಲಕ ಪೌರತ್ವ ಪಡೆಯುವುದು ಅಂದ್ರೆ ಏನು? ಯಾವುದೇ ದೇಶ ವಿಧಿಸುವ ಕರಾರು ಮತ್ತು ನಿಯಮಗಳನ್ನ ಈಡೇರಿಸಿದಾಗ ಆ ದೇಶದ ಪೌರತ್ವ ಪಡೆಯುವುದೇ ದೇಶೀಕರಣ ವಿಧಾನ ಅಂತ ಕರೀತಾರೆ. ದೇಶೀಕರಣ ಮೂಲಕ ಪೌರತ್ವ ಪಡೆಯುವ ನಿಯಮಗಳು ಯಾವುವು? ವಾಸಸ್ಥಳ, ವಿವಾಹ, ವಿದೇಶಿ ಸರ್ಕಾರಿ ಸೇವೆ, ಆಸ್ತಿ ಸಂಪಾದನೆ ಮೂಲಕ, ಮನವಿಯ ಮೂಲಕ. ಅಮೆರಿಕ ಮತ್ತು ಇಂಗ್ಲೆಂಡ್ ರಾಷ್ಟ್ರಗಳಲ್ಲಿ ಎಷ್ಟು ವರ್ಷ ವಾಸವಾಗಿದ್ದರೆ ಪೌರತ್ವ ಲಭಿಸ್ತದ? ಐದು. ಫ್ರಾನ್ಸ್ ರಾಷ್ಟ್ರದಲ್ಲಿ ಎಷ್ಟು ವರ್ಷ ವಾಸವಾಗಿದ್ದರೆ ಪೌರತ್ವ ಲಭಿಸ್ತದ? ಹತ್ತು ವರ್ಷ. ಯಾವ ದೇಶದಲ್ಲಿ ವಿವಾಹದ ಮೂಲಕ ಪೌರತ್ವ ಹೊಂದಲು ಅವಕಾಶ ಇಲ್ಲ? ಜಪಾನ್. ಭಾರತದಲ್ಲಿ ಪೌರತ್ವ ಕಾಯ್ದೆ ಯಾವಾಗ ಜಾರಿಯಾಯಿತು? ಹತ್ತೊಂಬತ್ತು ನೂರ ಐವತ್ತೈದು. ಯಾವ ವರ್ಷದಲ್ಲಿ ಪೌರತ್ವ ಕಾಯ್ದೆಗೆ ತಿದ್ದುಪಡಿ ತಂದರು? ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಹತ್ತೊಂಬತ್ತು ನೂರ ಐವತ್ತೈದರ ಕಾಯ್ದೆ ಪ್ರಕಾರ ಪೌರತ್ವ ಪಡೆಯುವ ವಿಧಿಗಳು ಯಾವುವು? ಜನ್ಮದತ್ತ ಪೌರತ್ವ, ರಕ್ತ ಸಂಬಂಧ ಅಥವಾ ಅನುವಂಶಿಕ ಪೌರತ್ವ, ನೋಂದಣಿ ಪೌರತ್ವ. ಸಹಜ ಪೌರತ್ವ ನೂತನ ಭೂಪ್ರದೇಶದ ಸೇರ್ಪಡೆ ಮೂಲಕ ಪೌರತ್ವ ಅಂತಲೂ ಕೂಡ ಕರೀತಾರೆ. ಜನ್ಮದತ್ತ ಪೌರತ್ವ ಯಾವ ವರ್ಷದಿಂದ ಲಭಿಸ್ತದ? ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರ ನಂತರ. ಸೊ ಮೊದಲು ಕೂಡ ಅದನ್ನ ಪೌರತ್ವ ಅಂತ ಗುರುತಿಸಿದ್ರು. ಭಾರತೀಯ ನಾಗರಿಕನಲ್ಲದ ವ್ಯಕ್ತಿ ಯಾವ ವಿಧಾನದ ಮೂಲಕ ಪೌರತ್ವ ಪಡೆಯಬಹುದು? ನೋಂದಣಿ ಮೂಲಕ. ಪೌರತ್ವ ಪಡೆಯಲು ಯಾರಿಗೆ ಅರ್ಜಿ ಸಲ್ಲಿಸಬೇಕು? ರಾಷ್ಟ್ರಪತಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಇದು ಕ್ವಶನ್ಸು ಬಂದಿತ್ತು. ಭಾರತದಲ್ಲಿ ಪೌರತ್ವ ಹೊಂದಲು ಕನಿಷ್ಠ ಎಷ್ಟು ವರ್ಷ ವಾಸ ಮಾಡಿರ್ಬೇಕಂತ ಇದೆ? ಐದು. ಇದು ಕೂಡ ಇಂಪಾರ್ಟೆಂಟ್ ಇದೆ.
ಇಪ್ಪತ್ನಾಲ್ಕು, ಭಾರತದಲ್ಲಿ ಪೌರತ್ವ ಕಳೆದುಕೊಳ್ಳುವ ವಿಧಾನಗಳು ಯಾವುವು? ಪರಿತ್ಯಾಗ ಅಂದ್ರೆ ಸ್ವ ಇಚ್ಛೆ ಮೂಲಕ, ಅಂತ್ಯಗೊಳ್ಳುವಿಕೆ ಅಂದ್ರೆ ವಿದೇಶಿ ವ್ಯಕ್ತಿ ಬಂದು ತನ್ನ ಸಮಯ ಮುಗಿದ್ರೆ ಅಂತ್ಯಗೊಳ್ಳುವಿಕೆ ಅಂತಾರೆ, ಪದಚ್ಯುತಿ ಅಂದ್ರೆ ರಾಷ್ಟ್ರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ರೆ. ಈ ಮೂರು ವಿಧಾನದ ಮೂಲಕ ಪೌರತ್ವ ಕಳೆದುಕೊಳ್ತಾರೆ. ಪೌರತ್ವದ ವಿಧಗಳು ಯಾವುವು ಕೇಳಿದರೆ ಎರಡೇ ವಿಧಗಳು ಬರ್ತಾವ, ಒಂದು ಏಕಪೌರತ್ವ, ಇನ್ನೊಂದು ದ್ವಿಪೌರತ್ವ. ಏಕಪೌರತ್ವ ಅಂದ್ರೆ ಏನು? ವ್ಯಕ್ತಿಯೊಬ್ಬ ತಾನು ವಾಸಿಸೋ ದೇಶದ ಯಾವುದೇ ರಾಜ್ಯದವನಾಗಿದ್ದರೂ ರಾಷ್ಟ್ರೀಯ ಪೌರತ್ವ ಹೊಂದೋದೇ ಏಕಪೌರತ್ವ. ದ್ವಿಪೌರತ್ವ ವ್ಯವಸ್ಥೆ ಯಾವ ದೇಶದಲ್ಲಿದೆ? ಅಮೆರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್. ದ್ವಿಪೌರತ್ವ ಅಂದ್ರೆ ಏನು? ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಪ್ರತ್ಯೇಕವಾಗಿ ಪೌರತ್ವ ಹೊಂದೋದೇ ದ್ವಿಪೌರತ್ವ. ಭಾರತ ಏಕಪೌರತ್ವ ಹೊಂದಿರತಕ್ಕಂಥ ದೇಶ. ಕಡೆ ಪ್ರಶ್ನೆ ಇತ್ತು, ಪೌರರ ಕಾರ್ಯಗಳನ್ನ ತಿಳಿಸಿದಂತ. ಸೊ ಪೌರರ ಮುಖ್ಯ ಕಾರ್ಯಗಳು ಸಂವಿಧಾನವನ್ನು ಗೌರವಿಸೋದಿತ್ತು, ರಾಷ್ಟ್ರದ ಗೌರವ ಘನತೆ ರಕ್ಷಿಸಲು ವಚನಬದ್ಧರಾಗಬೇಕು, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಬಾರದು, ಅನಿಷ್ಟ ಪದ್ಧತಿ ತಡೆಯಲು ಸಂವಿಧಾನದ ಮಾರ್ಗೋಪಾಯ ಪಾಲಿಸಬೇಕು, ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ರಾಷ್ಟ್ರದ ಪ್ರಗತಿಗೆ ಶ್ರಮಿಸಬೇಕು, ಸೇವಾ ಮನೋಭಾವನೆ ರೂಢಿಸಿ ದೇಶಕ್ಕಾಗಿ ತ್ಯಾಗ ಮಾಡಲು ಸಿದ್ಧ, ರಾಷ್ಟ್ರ ರಕ್ಷಣೆ ಮತ್ತು ತೆರಿಗೆ ಪಾವತಿ ಮಾಡುವ ಜವಾಬ್ದಾರಿ ಹೊಂದಬೇಕು. ಇವೆಲ್ಲ ನಿಬಂಧನೆಗಳು ಮತ್ತು ಕಾರ್ಯಗಳು ಇತ್ತು. ಒಂದೆರಡು ಕ್ವಶನ್ ಆದ್ರೆ ಡೆಫಿನೆಟ್ ಆಗಿ ಬಂದೇ ಬರ್ತಾವ. ಸೊ ರಾಜ್ಯಶಾಸ್ತ್ರ ವಿಭಾಗದಿಂದ ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಪಾರ್ಟಲ್ಲಿ. ವಿಡಿಯೋ ಲೈಕ್.